Hi, good morning. ಇವತ್ತು ನಾನು ಮಾಡಿದಂತಹ ಶ್ಯಾವಿಗೆ ಉಪ್ಪಿಟ್ಟು ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬನ್ನಿ ಈ ವಿಡಿಯೋದಲ್ಲಿ. Good morning. ಇವತ್ತು ತಿಂಡಿಗೆ ಶ್ಯಾವಿಗೆ ಉಪ್ಪಿಟ್ಟು ಮಾಡುವಂತ. ಶ್ಯಾವಿಗೆ ಉಪ್ಪಿಟ್ಟು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದರೆ, ಒಂದು ಮೀಡಿಯಂ ಸೈಜ್ ಆನಿಯನ್ ಸಣ್ಣದಾಗಿ ಹೆಚ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಕೆಂಪು ಮೆಣಸಿನಕಾಯಿ, ಆಮೇಲೆ ಕಡಲೆಬೇಳೆ ಮತ್ತು ಶೇಂಗಾ ಬೀಜ, ಶೇಂಗಾ ಬೀಜ ಆಪ್ಷನಲ್, ಮತ್ತು ಕರಿಬೇವಿನ ಸೊಪ್ಪು, ಅರಿಶಿನ. ನಾನಿಲ್ಲಿ ಕಸೂರಿ ಮೇಥಿನ ಯೂಸ್ ಮಾಡ್ತಾ ಇದ್ದೀನಿ ಪರಿಮಳಕ್ಕೋಸ್ಕರ. ಆಮೇಲೆ ಉಪ್ಪು ಮತ್ತು ಸಕ್ಕರೆ ಆಯಿತಾ. ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಮತ್ತು ಶಾವಿಗೆ. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೋದು, ಮತ್ತು ಸ್ವಲ್ಪ ಉಪ್ಪು ಹಾಕೋದು ಬಿಸಿ ಆದಾಗ. ಆಮೇಲೆ ಶಾವಿಗೆಯನ್ನು ಬೇಯಿಸ್ಕೊಳ್ಳೋದು ಆಯ್ತಾ. ಹೀಗೆ ಮಾಡಿದರೆ ಶಾವಿಗೆ ಗಟ್ಟಿ ಗಟ್ಟಿಯಾಗಿ ಬರುವುದಿಲ್ಲ, ಉದುರು ಉದುರಾಗಿರುತ್ತೆ. ಇದು ನನ್ನ ಟೆಕ್ನಿಕ್. ಬನ್ನಿ ಮಾಡುವ. ನೀರು ಬಿಸಿ ಆಗಲಿ ಆಯ್ತಾ. ನೀರು ಬಿಸಿ ಆಗ್ತಾ ಬಂದಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಆಗ್ದಂಗಿತ್ತಲ್ಲ, ಇಷ್ಟು ಉಪ್ಪು ಹಾಕಿದ್ದೀನಿ ಆಯ್ತಾ. ಆಮೇಲೆ ಸ್ವಲ್ಪ ಆಯಿಲ್ ಹಾಕೋದು. ಆಯಿಲ್ ಸ್ವಲ್ಪನೇ ಜಾಸ್ತಿ ಹಾಕಿದೆ, ಯಾಕೆ ಗೊತ್ತಾ, ಅದು ಶಾವಿಗೆ ಬೇಯುವಾಗ ಅಂಟ್ಕೋಬಾರ್ದು, ಅಂಟ್ಕೊಂಡ್ರೆ ಒಳ್ಳೇದಾಗುದಿಲ್ಲ ತಿಂಡಿ. ಈಗ ಅದಕ್ಕೆ ಶಾವಿಗೆ ಹಾಕ್ಬೇಕು. ಶಾವಿಗೆ ಹಾಕ್ತಾ ಇದ್ದೀನಿ. ಕೆಲವರೆಲ್ಲ ಎಂತ ಗೊತ್ತಾ, ಫ್ರೈ ಮಾಡ್ಕೊಳ್ತಾರೆ ಡೈರೆಕ್ಟ್. ನಾನು ಈ ಥರ ಮಾಡೋದು, ಇದೇ ಥರ ಪ್ರಾಕ್ಟೀಸ್ ಮಾಡಿದ್ದು, ನನಗೆ ಗೊತ್ತಿಲ್ಲ ಹೇಗೆ ಅಂತ ಮಾಡ್ತಾರೆ ಅಂತ ಕರೆಕ್ಟ್. ಆನಂತರ ಇದನ್ನೊಂದ್ಸರಿ ಚಂದ ಮಾಡಿ ಮುಚ್ಕೊಳ್ಳೋದು. ಬೇಯಬೇಕು, ಒಂದು ಲೆವೆಲಿಗೆ ಬೇಯಬೇಕು ಅದು ಶಾವಿಗೆ. ಬೆಂದ ನಂತರ ಎಂತ ಮಾಡೋದು ಗೊತ್ತಾ, ಕೂಡಲೇ ಫುಲ್ಲು ತಣ್ಣೀರಿನಲ್ಲಿ ತೊಳ್ಕೊಂಡು ಬಿಡುದು. ತಣ್ಣೀರಿನಲ್ಲಿ ತೊಳ್ಕೊಂಡು ಸೈಡಲ್ಲಿ ಇಟ್ಕೋಬೇಕು ನೀರು ಬಸ್ದು. ಅವಾಗ ಅದು ಅಂಟಂಟಾಗೋದಿಲ್ಲ, ಚೆನ್ನಾಗಿ ಬರುತ್ತೆ ತಿಂಡಿ. ಅದೇ ಇದಕ್ಕೆ ಎಂತೆಲ್ಲ ಬೇಕು ಹೇಳಿದ್ ನಾನು, ಆನಿಯನ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು, ಮತ್ತೆ ಕರಿಬೇವಿನ ಸೊಪ್ಪು, ಆಮೇಲೆ ಕಡಲೆ ಬೀಜ, ಮತ್ತೆ ಶೇಂಗಾ ಬೀಜ ಬೇಕಿದ್ರೆ ತಗೋಬೋದು ಆಪ್ಷನಲ್. ಮತ್ತೆ ತೆಂಗಿನಕಾಯಿ ತುರಿ ಹಾಕ್ಬೋದು ಆಯ್ತಾ, ಅದು ಹಾಕಿದ್ರೆ ಒಳ್ಳೇದಾಗ್ತದೆ. ಮತ್ತೆ ಅರಿಶಿನ ಪೌಡರ್, ಸಕ್ಕರೆ ಟೇಸ್ಟಿಗೆ, ಮತ್ತೆ ಚೂರು ಉಪ್ಪು ಬೇಕಿದ್ರೆ ಹಾಕೋಬಹುದು ಮತ್ತೆ ಟೇಸ್ಟ್ ನೋಡ್ಕೊಂಡು. ಮಧ್ಯೆ ಮಧ್ಯೆ ಒಮ್ಮೊಮ್ಮೆ ಹೀಗೆ ಜಸ್ಟ್ ನೋಡ್ತಾ ಇರಿ, ಇಲ್ಲಾಂದ್ರೆ ಬುಡ ಹಿಡಿತದೆ ಕೆಲವೊಮ್ಮೆ. ಮತ್ತೆ ಇದು ಉದುರು ಉದುರಾಗಿದೆ, ಯಾಕಂದ್ರೆ ಎಣ್ಣೆ ಹಾಕಿದ್ದೀನಲ್ಲ. ನೀರು ಬಿಸಿ ಆದ್ಮೇಲೆ ಹಾಕಿದ್ರೆ ಭಾರಿ ಒಳ್ಳೇದು.
ಶಾವಿಗೆ ಬೆಂದ್ರೆ ಉಂಟಲ್ಲ, ಒಂದು ಗಳಿಗೆಲ್ಲ ಆಗುವಂತ ತಿಂಡಿ ಇದು, ಬೇಗ ಆಗುತ್ತೆ. ಕುದಿಬೇಕು, ಅವಾಗ ಬೇಯ್ತದೆ ಚಂದ. ಕುದೀತಾ ಇದೆ. ಅನ್ನ ಬೆಂದಿದೆ ಅಂತ ನೋಡ್ಲಿಕ್ಕೆ ಇಡೀ ಅಗಳನ್ನ ನೋಡ್ಬೇಕಂತಿಲ್ಲ, ಒಂದು ಅಗಳು ನೋಡಿದ್ರೆ ಸಾಕಲ್ಲ. ಹಾಗೆ ಶಾವಿಗೆ ಸಹ ಹಾಗೆ ಆಯ್ತಾ, ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೇಯಲಿ. ಚೆನ್ನಾಗಿ ಕುದೀತಾ ಇದೆ, ಬೇಯ್ತದೆ ಬೇಗ. ಶಾವಿಗೆ ಬೆಂದ ನಂತರ ಅದೇ ಕೂಡಲೇ ಬಿಸಿ ನೀರಲ್ಲಿ ಹಾಗೆ ಇಟ್ಟು ಬಿಡಬಾರ್ದು ಆಯ್ತಾ, ಮತ್ತೆ ಮುದ್ದೆ ಮುದ್ದೆ ಆಗುತ್ತೆ ಅದು. ಕೂಡಲೇ ತಣ್ಣೀರಿನಲ್ಲಿ ವಾಶ್ ಮಾಡಿ ಬಿಡ್ಬೇಕು, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಆಗುತ್ತೆ. ಸಾಕು, ಒಂದು ಮೀಡಿಯಂ ಸೈಜಿಗೆ ಬೆಂದಿದೆ. ಈಗ ನಾನು ಇದನ್ನು ಆಫ್ ಮಾಡ್ತಾ ಇದ್ದೀನಿ, ಮತ್ತೆ ತಣ್ಣೀರಿನಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಕೂಡಲೇ ತೊಳ್ಕೊಬೇಕಾಯ್ತಾ. ಇದನ್ನೀಗ ನಾನು ತಣ್ಣೀರಿನಲ್ಲಿ ವಾಶ್ ಮಾಡ್ಕೊಳ್ತೀನಿ. ಬಾ. ಇಡ್ಲಿ ಫುಲ್ ಇಡ್ಲಿ. ಅದರದ್ದು ಬಿಸಿ ಅಂಶ ಹೋಗೋವರೆಗೂ ಸಹ ಚೆಂದ ಮಾಡಿ ವಾಶ್ ಮಾಡ್ಬೇಕಾಯ್ತಾ, ಇಲ್ಲ ಅಂದ್ರೆ ಅದು ಅಂಟು ಅಂಟಾಗಿ ಹೋಗುತ್ತೆ, ಮುದ್ದೆ ತರ ಆಗುತ್ತೆ. ಅವರು ನಿಲ್ಲೋ, ತಿಂಡಿ ಮಾಡ್ತಾ ಇದ್ದೀನಿ. 4 ಸರಿ ಆದ್ರೂ ಸಹ ಮಾಡ್ಕೋಬೇಕಾಯ್ತಾ. ಎಂತವರು ಹೋಗು ಓದು. ಏನೇ ರಿಷಣ್ಣಂದ ಫ್ಲಾಶ್ ನೋಡಿ, ಇದೀಗ ಬಿಸಿ ಇಲ್ಲ, ಕಂಪ್ಲೀಟ್ ನೀರು ಹೋಗಿದೆ ಇದು. ಈಗ ಇದನ್ನು ನಾವು ಸೋಸ್ಕೋಬೇಕು.
ಫುಲ್ ನೀರು ಇಳಿದು ಹೋಗ್ಬೇಕು. ಅಷ್ಟೊತ್ತಿಗೆ ನಮ್ಮ ಒಗ್ಗರಣೆ ರೆಡಿ ಆಗುತ್ತೆ, ಆಯ್ತಾ? ಈಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳುವ. ಒಗ್ಗರಣೆಗೆ ಒಂದು ಬಾಂಡ್ಲಿ, ಬಾಂಡ್ಲಿ ಡ್ರೈ ಇದೆ, ಹಾಗಾಗಿ ಅದಕ್ಕೆ ಎಣ್ಣೆ. ಎಣ್ಣೆ ಕಮ್ಮಿ ಆಯ್ತಾ ಅಂತ ಅಲ್ವಾ? ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇರುವಾಗ ಅದಕ್ಕೆ ಸ್ವಲ್ಪ ತುಪ್ಪ, ಎಣ್ಣೆ ಸ್ವಲ್ಪ ಬಿಸಿ ಆಯ್ತಲ್ಲ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಚಟಪಟ ಆಗ್ತಾ ಇದೆ. ಕಡಲೆಬೇಳೆ, ಕಡಲೆಬೇಳೆ ಜೊತೆಗೆ ಶೇಂಗಾ ಕಾಳು ಸಹ ಹಾಕ್ತಾ ಇದ್ದೀನಿ. ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ ಅನ್ಸುತ್ತೆ. ಇದಕ್ಕೆ ಈಗ ನಾನು ಕೆಂಪು ಮೆಣಸಿನಕಾಯಿ ಕಟ್ ಮಾಡಿದ್ದೀನಲ್ಲ, ಅದು ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಆನಿಯನ್, ಆನಿಯನ್ ಹಾಕಿದ ಕೂಡಲೇ ಸ್ವಲ್ಪ ಅದಕ್ಕೆ ಕಸೂರಿ ಮೇಥಿ ಹಾಕ್ಬೇಕಾಯ್ತಾ, ಒಂಥರ ಒಳ್ಳೆ ಫ್ಲೇವರ್ ಮತ್ತೆ ಪರಿಮಳ ಮಾರ್ರೆ. ಸಾಕು. ಸಖತ್ ಆರಾಮ ಬರ್ತಾ ಉಂಟು.
ಆನಿಯನ್ ಫ್ರೈ ಆಗಿದೆ. ತುಂಬ ಸಿಂಪಲ್ ಆಯ್ತಾ ಶ್ಯಾವಿಗೆ ಉಪ್ಪಿಟ್ಟು ಮಾಡೋದು. ಸಖತ್ ಟೇಸ್ಟಿ ಆಗಿರ್ತದೆ. ಯಾಕಂದ್ರೆ ನಾವು ಸ್ವಲ್ಪ ಸಕ್ಕರೆ ಹಾಕ್ತೀವಲ್ಲ ಅದಕ್ಕೆ. ಸಕ್ಕರೆ ಆಪ್ಷನಲ್ ಆ್ಯಕ್ಚುಲಿ, ಬೇಕಂತಿಲ್ಲ. ನಾನು ಯಾವಾಗಲೂ ಕರಿಬೇವಿನ ಸೊಪ್ಪು ಲಾಸ್ಟಿಗೆ ಹಾಕೋದು ಆಯ್ತಾ. ಉಪ್ಪು ಆಲ್ರೆಡಿ ನಾವು ಬೇಯಿಸ್ಕೊಳ್ಳೋಕೆ ಹಾಕಿದೀವಲ್ಲ, ಅದಕ್ಕೆ ಜಾಸ್ತಿ ಏನು ಹಾಕಲ್ಲ ನಾನು. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈ ತಿಂಡಿ ಸ್ವಲ್ಪ ಟೇಸ್ಟ್ ಬರಬೇಕಾದ್ರೆ ಸಕ್ಕರೆ ಹಾಕ್ಬೇಕಾಯ್ತಾ. ಒಂದೆರಡು ಸ್ಪೂನ್ ಹಾಕ್ತೀನಿ ಆಯ್ತಾ. ಶುಗರ್ ಇರುವವರೆಲ್ಲ ನೋಡ್ಕೊಂಡು ಹಾಕೊಳ್ಳಿ ಮಾರ್ರೆ. ಮತ್ತೆ ಸ್ವಲ್ಪ ಅರಿಶಿನ, ಎಷ್ಟು ನಿಮಗೆ ಕಲರ್ ಬೇಕು ಅಷ್ಟು ಆಯ್ತಾ. ಆಮೇಲೆ ನಾನು ಯಾವಾಗಲೂ ಕರಿಬೇವಿನ ಸೊಪ್ಪು ಉಂಟಲ್ಲ, ಅದು ಲಾಸ್ಟಿಗೆ ಹಾಕೋದು ಪರಿಮಳಕ್ಕೆ. ಕೆಲವರೆಲ್ಲ ಒಗ್ಗರಣೆ ಫಸ್ಟಿಗೆ ಹಾಕ್ತಾರೆ. ಆಮೇಲೆ ತೆಂಗಿನ ತುರಿ ಹೇಳಿರಲಿಲ್ಲ ನಿಮ್ಗಾಗ, ಸ್ವಲ್ಪ ಹಾಕುದು ಒಳ್ಳೇದಾಗತ್ತೆ ಆಯ್ತಾ, ಚೆನ್ನಾಗಿರುತ್ತೆ. ಇಷ್ಟೇ ಶ್ಯಾವಿಗೆ ಉಪ್ಪಿಟ್ಟಿಗೆ, ಮತ್ತೆ ಎಂತ ಇಲ್ಲ. ಇದಕ್ಕೆ ಇನ್ನು ಬೇಯಿಸಿದಂತಹ ಶಾವಿಗೆಯನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾದ ರುಚಿಕರವಾದಂತಹ ಶ್ಯಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ, ಉದುರಾಗಿ ಬಂದಿದೆ ನೋಡಿ ಶಾವಿಗೆ. ಮುದ್ದೆ ಆಗಲೇ ಇಲ್ಲ. ಶಾವಿಗೆ ಹಾಕಿದ್ದೀನಿ, ಜಸ್ಟ್ ಮಿಕ್ಸಿಂಗ್ ಅಷ್ಟೇ ಆಯ್ತಾ. ಬಾಣಲಿ ಸಣ್ಣದಾಯ್ತು. ಕಂಪ್ಲೀಟ್ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಸಖತ್ ಟೇಸ್ಟಿಯಾಗಿರ್ತದೆ ಮಾತ್ರ ಆಯ್ತಾ. ಬೇಕಿದ್ರೆ ಒಂದು ಅರ್ಧ ನಿಂಬುನ ನೀವು ಹಾಕೋಬೋದು ಲಾಸ್ಟಿಗೆ, ಆಪ್ಷನಲ್. ನಾವು ಫಸ್ಟ್ ನೀರಲ್ಲಿ ಬೇಯಿಸ್ಕೊಂಡ್ವಲ್ಲ, ಒಂದು 70% ಬೆಂದಾಗ ತೆಗೆದ್ಬಿಡ್ಬೇಕು, ಸಾಕಾಗತ್ತೆ.
ಕರೆಕ್ಟ್ ಮಿಕ್ಸ್ ಆಗಿದೆ ಮಾತ್ರ, ಆಯಿತಾ? ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಸಹ ಹಾಕೋಬಹುದು, ನಿಂಬು ಸಹ ಹಾಕೋಬಹುದು. ಆಯ್ತು.